Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವರ ವತಿಯಿಂದ ಬಿಡುಗಡೆಯಾದಂಥ SSLC ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ 3ರ ಒಂದು ಮಾದರಿ ಉತ್ತರಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ನಾವು ಲಾಸ್ಟ್ ವಿಡಿಯೋದಲ್ಲಿ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಲ್ಲ, ಈ ಒಂದು ಇದರಲ್ಲಿ ನಾವು 2 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ ನೋಡಿ. ಇಲ್ಲಿ ನೀವು ಎರಡನೇ ಮೇನ್ ಕ್ವಶನ್ನಲ್ಲಿ ನೋಡಿದ್ರೆ ಮೂರನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ 2 ಅಂಕದ 8 ಪ್ರಶ್ನೆಗಳಿರ್ತವೆ 16 ಅಂಕಕ್ಕೆ. ಓಕೆ, ಈಗ 17ನೇ ಕ್ವಶನ್ ನೀವು ನೋಡಿದ್ರೆ ಕೆಳಗಿನ ಚಿತ್ರದಲ್ಲಿ ಕಾಸ್ ಎ ಮತ್ತು ಕೋಸೆಕ್ ಸಿ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೇರವಾಗಿ ಏನು ಮಾಡಿದ್ದಾರೆ ವಿದ್ಯಾರ್ಥಿಗಳು, ತ್ರಿಭುಜ ಕೊಟ್ಟಿದ್ದಾರೆ, ಲಂಬಕೋನ ತ್ರಿಭುಜ. ಇಲ್ಲಿ ಮೂರೂ ಬಾಹುಗಳ ಅಳತೆಗಳು ಕೊಟ್ಟಿದ್ದಾರೆ ನೋಡಿ. ಹೀಗಾಗಿ ನೀವೇನು ಮಾಡಬೇಕು, ಯಾವ ಬಾಹುಗಳ ಅಳತೆಯನ್ನು ಕಂಡುಹಿಡಿಯುವ ಅವಶ್ಯಕತೆ ಇಲ್ಲ. ನೇರವಾಗಿ ಏನು ಮಾಡಿ, ಕಾಸ್ ಎ ಮತ್ತು ಕೋಸೆಕ್ ಎ ಬೆಲೆ ಸಿ ಎ ಬೆಲೆಗಳನ್ನು ಕಂಡುಹಿಡಿಯುವುದಕ್ಕೆ ನೀವು ನೇರವಾಗಿ ಬಳಸ್ಬೋದು. ಯಾವ ರೀತಿ ಅಂತ ನೋಡ್ತೀರಾ, ಸೊಲ್ಯೂಷನಲ್ಲಿ ಬರ್ಕೊಳ್ಳೋಣ. ಆನ್ಸರ್ನಲ್ಲಿ ಕಾಸ್ ಎ ಅಂದರೆ ಏನಿದೆ ಅನುಪಾತ, ಕಾಸ್ ಎ ಯಾವ ರೀತಿ ಬರೀತೀರಿ ನೀವು? ಕಾಸ್ ಅಂದರೆ ನೀವು ಎ ಅಂತ ನೀವು ಕೋನ ಲಘು ಕೋನ ತೆಗೆದುಕೊಂಡ್ರೆ ಈಗ ನಿಮಗೆ ಅಭಿಮುಖ ಬಾಹು ಯಾವುದಾಗ್ತದೆ, BC ಆಗ್ತದೆ. ಪಾರ್ಶ್ವಬಾಹು ಯಾವುದಾಗ್ತದೆ, AB ಆಗ್ತದೆ ಅಲ್ಲ ತಾನೆ. ಹಾಗಾಗಿ ನಮ್ಮ ಕಾಸಿನ ಅನುಪಾತ ಏನದ, ಪಾರ್ಶ್ವಬಾಹು ಬೈ ವಿಕರ್ಣ ಇದೆ. ಪಾರ್ಶ್ವಬಾಹು ಯಾವುದು, AB ಅದ. ವಿಕರ್ಣ ಯಾವುದಾಗ್ತದೆ ನೋಡಿ, AC. Okay, equal to ಬರೀತೀರಿ. AB ಎಷ್ಟಿದೆ ಅಳತೆ ನೋಡಿ, AB 1 centimetre ಇದೆ, 1. AC ವಿಕರ್ಣ ಎಷ್ಟಿದೆ, √2 ಇದೆ, 1/√2 ಐತೆ. ಯಾವುದು, ಕಾಸ್ ಎ ವ್ಯಾಲ್ಯೂ. ಈಗ ನೆಕ್ಸ್ಟ್ ಇನ್ನೊಂದು ಕೋಸೆಕ್ ಸಿ ತೆಗೆದುಕೊಳ್ಬೇಕು ವಿದ್ಯಾರ್ಥಿಗಳು. ಕೋಸೆಕೆಂಟ್ ಸಿ ಅಂತ ಹೇಳಿದಾನೆ. ಇದರ ಅನುಪಾತ ಏನಾಗ್ತದ, ಇಲ್ಲಿ ನೀವು ಲಘು ಕೋನ ಯಾವ್ದು ತೆಗೆದುಕೊಳ್ಬೇಕು ಹೇಳಿ, ಸಿ ತೆಗೆದುಕೊಳ್ಬೇಕು. ಈಗ ಸಿ ತೆಗೆದುಕೊಂಡ್ರೆ ಇದಕ್ಕೆ ಅಭಿಮುಖ ಬಾಹು ಯಾವುದಾಗ್ತದೆ ನೋಡಿ, ಇವಾಗ ಅಭಿಮುಖ ಬಾಹು AB ಆಗ್ತದೆ, ಇದು ಅಭಿಮುಖ ಬಾಹು ಆಗ್ತದೆ. ಈಗ ಇದು ಏನಾಗ್ತದೆ ಹೇಳ್ರಿ, ಪಾರ್ಶ್ವಬಾಹು ಆಗ್ತದೆ. ಯಾವುದು, BC ಪಾರ್ಶ್ವಬಾಹು ಆಗ್ತದೆ, AB ಅಭಿಮುಖ ಬಾಹು ಆಗ್ತದೆ. ನಮ್ಮ ಕೋಸೆಕ್ ಸಿ ಅನುಪಾತ ಏನಿದೆ, ಸಿ ಅಂತ ತೆಗೆದುಕೊಂಡಾಗ ಇದು ಎದರ ವಿಲೋಮ ಹೇಳ್ರಿ, ಕೋಸೆಕ್ಕು ಸೈನ್ದು ವಿಲೋಮ ತಾನೆ. ಸೈನ್ದು ಏನದ, ಅಭಿಮುಖ ಬಾಹು ಬೈ ವಿಕರ್ಣ ಇದ್ದರೆ ಕೋಸೆಕ್ ಏನಾಗ್ತದೆ, ವಿಕರ್ಣ ಬೈ ಅಭಿಮುಖ ಬಾಹು ಆಗ್ತದೆ. ವಿಕರ್ಣ ಯಾವುದು, AC ಇದೆ, ಅಭಿಮುಖ ಬಾಹು ಯಾವುದು, AB ಅದು AC by AB ಬರ್ಕೊಳ್ತೀರಿ. Okay, AC ಅನುಪಾತ ಎಷ್ಟಿದೆ ನೋಡಿ, √2 ಇದೆ. √2 AB ಎಷ್ಟದ, 1 ಇದೆ ಅನುಪಾತ. √2/1 ಅಂದರೆ ಎಷ್ಟಾಗ್ತದೆ, √2 ಆಗ್ತದೆ. ಓಕೆ, ಈ ರೀತಿ ನೀವು ಅನುಪಾತವನ್ನು ಬರೀತೀರಿ, ನೇರವಾಗಿ ಬರೀತೀರಿ. 17ಕ್ಕೆ ಪ್ರಶ್ನೆಗೆ 2 ಅಂಕ ತುಂಬ ಸುಲಭವಾಗಿ ಪಡ್ಕೊಳ್ತೀರಿ. ಓಕೆ, 18 ಕ್ವಶನ್ ನೋಡಿ, ಬಿಡಿಸಿ ಅಂತಿದೆ. 2x + y = 8, 3x - y = 7. ಬಿಡಿಸಿ ಅಂತ ಹೇಳಿದರೆ ಇಲ್ಲಿ ಎರಡು ಚರಾಕ್ಷರ ಸಮೀಕರಣ ಏನು ಅಧ್ಯಾಯ ಇದೆಯಲ್ಲ, ಅದರಲ್ಲಿ ಎರಡು ವಿಧಾನ ಅದು, ಒಂದು ಆದೇಶ ವಿಧಾನ, ಇನ್ನೊಂದು ವರ್ಜಿಸುವ ವಿಧಾನ, ಎರಡು ಕೊಟ್ಟಿದ್ದಾರೆ. ನಿಮಗೆ ಯಾವ ವಿಧಾನ ಸುಲಭ ಆಗ್ತದೋ ಆ ವಿಧಾನವನ್ನು ಬಳಸ್ಕೊಂಡು ಬಿಡಿಸ್ಬೋದು ವಿದ್ಯಾರ್ಥಿಗಳಿಗೆ. ಓಕೆ, ಇಲ್ಲಿ ನಾನು ನಿಮಗೆ ವರ್ಜಿಸುವ ವಿಧಾನವನ್ನು ಭಾಳ ಸುಲಭವಾಗಿ ಬಿಡಿಸ್ಬೋದು, ನೋಡೋಣ. ಓಕೆ, ಒಂದನೇದು ನೋಡಿದ್ರೆ ಸೊಲ್ಯೂಷನಲ್ಲಿ ಬರ್ಕೊಳ್ರಿ. ಇದು ಒಂದನೇ ಸಮೀಕರಣ ಬರೆಯೋಣ. 2x + y = ಎಷ್ಟು, 8 ಇದೆ, ಸಮೀಕರಣ 1 ಅಂತ ಹೇಳ್ರಿ. ಇನ್ನೊಂದು 3x - Y equal to 7, ಇದು ಸಮೀಕರಣ 2 ಅಂತ ಬರೆಯೋಣ. ಓಕೆ, ಈ ವಿದ್ಯಾರ್ಥಿ ವರ್ಜಿಸುವ ವಿಧಾನ ಅಂದರೆ ಏನು ಮಾಡಬೇಕು? ಯಾವುದಾದ್ರೂ ಒಂದು ಚರಾಕ್ಷರ ನೀವು ಕ್ಯಾನ್ಸಲ್ ಮಾಡಬೇಕು. ಗೊತ್ತಿದೆ ನಿಮಗೆ, 2x ಇದೆ, 2x 3x ಇದೆ, ಎರಡು ಕ್ಯಾನ್ಸಲ್ ಆಗೋಲ್ಲ. ಇಲ್ಲಿ y y ಇದೆ ನೋಡಿ, ಪ್ಲಸ್ y minus y ಎರಡು ಕ್ಯಾನ್ಸಲ್ ಆಗ್ತವೆ, ಅಂದರೆ ರದ್ದುಪಡಿಸ್ಬೋದು. ನೀವು ಕ್ಯಾನ್ಸಲ್ ಮಾಡಿದ್ರೆ ಕಳೆದ್ರೆ ಕಳೆಯೋದಕ್ಕೆ ತುಂಬ ಸುಲಭ ಆಗ್ತಲ್ಲ. ಹಾಗಾಗಿ ಸಮೀಕರಣ 1 ಮತ್ತು 2ರಿಂದ ಅಂತ ಬರ್ಕೊಳ್ಳೋಣ. ಓಕೆ, ಸಮೀಕರಣ 1 ಮತ್ತು 2ನ್ನು ಬಿಡಿಸೋಣ. ಈಗ ಒಂದನೇ ಸಮೀಕರಣ ನೋಡಿ, 2x plus y equal to 8 ಅಂತ ಬರೀರಿ. ಇನ್ನೊಂದು ಸಮೀಕರಣ ಯಾವುದು? 3x minus y equal to 7. ಬಿಡಿಸಿದ್ರೆ ಏನಾಗ್ತದೆ? ಚಿಹ್ನೆಯನ್ನು ಬದಲಾಯಿಸೋ ಅವಶ್ಯಕತೆ ಇಲ್ಲ. ಯಾಕೆ ಹೇಳಿ? Plus y minus y get cancel ಆಗಿಬಿಡುತ್ತೆ ಡೈರೆಕ್ಟ್. ಹಾಗಾಗಿ ನೀವೇನು ಚಿಹ್ನೆಯನ್ನು ಬದಲಾಯಿಸಬೇಡ್ರಿ. 2x 3x ಎರಡು ಎರಡು ಪ್ಲಸ್ ಇರೋದು, ಅವುಗಳನ್ನು ಕೂಡಿಸ್ರಿ, 5x ಆಯ್ತದೆ. ಈಗ 8 ಪ್ಲಸ್ ಯಾವುದು 7 ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, 15 ಆಯ್ತು. ಓಕೆ, ಈಗ ಎಕ್ಸ್ ಬೆಲೆ ಕಂಡುಹಿಡಿಬೇಕಾದ್ರೆ 15ಅನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಇಂಟು ಇದ್ದಿದ್ದು ಏನಾಗ್ತದೆ? ಡಿವೈಡ್ ಆಯಿತು, 5 ಆಯಿತು. ಡಿವೈಡ್ ಮಾಡಿರಿ ಈಗ 5 ಒಂದಲೇ 5 ಮೂರಲೇ 15. ಓಕೆ, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ ನೋಡಿರಿ, 3 ಆಯಿತು. ಎಕ್ಸ್ನ ಬೆಲೆ 3 ಆಯಿತು ವಿದ್ಯಾರ್ಥಿಗಳು. ಈಗ ಎಕ್ಸ್ ಈಕ್ವಲ್ ಟು 3 ಏನು ಮಾಡೋಣ? ಸಮೀಕರಣ 1ರಲ್ಲಿ ಅಥವಾ 2ರಲ್ಲಿ ಆದೇಶ ಮಾಡಿರಿ. ಎಕ್ಸ್ ಈಕ್ವಲ್ ಟು 3ನ್ನು ಸಮೀಕರಣ 1ರಲ್ಲಿ ಆದೇಶಿಸಿ ಅಥವಾ 2ರಲ್ಲಿ ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಇದನ್ನೇನು ಮಾಡಿ ಆದೇಶಿಸಿ ಅಂತ ಬರ್ಕೊಳ್ಳೋಣ. ಈಗ ಒಂದನೇ ಸಮೀಕರಣ ಅಂತ ಬರ್ದಿದ್ದಲ್ಲ ನಾವು, ಸೊನ್ನೆ ಸಮೀಕರಣ ಬರೆಯೋಣ. 2x plus y equal to 8 ಅಂತ ಬರ್ಕೊಂಡಿದ್ದೀನಿ. 2 ಇಂಟು ಎಕ್ಸ್ನ ಬೆಲೆ ಇಲ್ಲಿ ತುಂಬೋಣ. ಎಕ್ಸ್ ಇದ್ದಲ್ಲಿ ಎಷ್ಟು? 3 ಕಂಡುಹಿಡಿದೀವಿ, 3ನ್ನು ತುಂಬ್ರಿ. ಪ್ಲಸ್ y equal to 8 ಹಾಗೆ ಬರೀರಿ. ಎರಡು ಮಲ್ಟಿಪ್ಲೈ ಮಾಡಿದ್ರೆ 6 ಪ್ಲಸ್ y equal to 8 ಆಗ್ತದೆ. ಈಗ y ಬೆಲೆ ಕಂಡುಹಿಡಿಬೇಕಾಗಿತ್ತಾನೆ. 8 ಪ್ಲಸ್ 6 ಬಲಭಾಗದಲ್ಲಿ ತಂದರೆ -6 ಆಯಿತು. ಈಕ್ವಲ್ ಟು 8ರಲ್ಲಿ 6 ಹೋದರೆ ಎಷ್ಟು? 2. ಓಕೆ, ಆದ್ದರಿಂದ ವಿದ್ಯಾರ್ಥಿಗಳು ಎಕ್ಸ್ ಈಕ್ವಲ್ ಟು ಎಷ್ಟು ಆಗ್ತದೆ? 3 ಮತ್ತು y equal to 2. ಈ ರೀತಿ ನೀವು ಸಮೀಕರಣವನ್ನು ಬಿಡಿಸ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ 18 ಕ್ವಶನ್ ಆಯ್ತಲ್ಲ, 19 ಕ್ವಶನ್ ನೀವು ನೋಡಿದ್ರೆ ಸಹಾಯದಿಂದ ಎರಡಂಕಿ ಎಷ್ಟು ಸಂಖ್ಯೆಗಳು 5ರಿಂದ ಭಾಗವಾಗುತ್ತವೆ ಎಂದು ಕಂಡುಹಿಡಿಯಿರಿ ಅನ್ನೋದು. ಇದು ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಕೇಳಿರುವಂಥ ಪ್ರಶ್ನೆ ವಿದ್ಯಾರ್ಥಿಗಳೇ. ಓಕೆ, ಯಾವ ರೀತಿ ಬಿಡಿಸ್ತೀರಿ ಇದನ್ನು? ಶ್ರೇಣಿ ಕೊಟ್ಟಿಲ್ಲ, ಹಾಗಾಗಿ ಶ್ರೇಣಿಯನ್ನು ನಾವೇ ಬರ್ಕೊಳ್ಬೇಕು. ಯಾವ ರೀತಿ 5ರಿಂದ ಭಾಗವಾಗುವಂಥ ಅಂತ ಹೇಳ್ತಾರೆ. ಎರಡು ಅಂಕಿಯ ಸಂಖ್ಯೆಗಳು, ಎರಡು ಅಂಕಿ ಅಂದರೆ ಎಲ್ಲಿಂದ ಸ್ಟಾರ್ಟ್ ಆಗ್ತವೆ ಹೇಳ್ರಿ? 10ರಿಂದ. ಓಕೆ, 10ರಿಂದ 5ರಿಂದ 10 ಡಿವೈಡ್ ಆಗ್ತಲ್ಲ, ಅಂದರೆ 5 ಮಲ್ಟಿಪ್ಲೈಗಳನ್ನು ಬರ್ಕೊಳ್ಬೇಕು ನೀವು. 5ರ ಮಗ್ಗಿಯನ್ನು ಬರ್ಕೊಳ್ರಿ. 5 10 ಆಗ್ತದೆ, ಆಮೇಲೆ 15, ಆಮೇಲೆ 20, 25, ಅಷ್ಟು ಬರ್ಕೊಳ್ಬೇಕಾಗಿಲ್ಲ. ಕೊನೆಯ ಎರಡು ಅಂಕಿ ಸಂಖ್ಯೆ ಯಾವ್ದು ಹೇಳ್ರಿ? ಎರಡು ಅಂಕಿ ಸಂಖ್ಯೆ 99 ಇರ್ತದೆ. ನೆಕ್ಸ್ಟ್ ಬರೋದು ಯಾವುದು? 100. ಇದು 3 ಅಂಕಿ ಸಂಖ್ಯೆ, ಇದು ತೆಗೆದುಕೊಳ್ಳೋದಿಲ್ಲ. 99, ಈ 99 5ರಿಂದ ಭಾಗ ಆಗ್ತದ? ಓಕೆ, ಆಗೋದಿಲ್ಲ ನೋಡಿ, 99 5ರಿಂದ ಭಾಗ ಆಗೋದಿಲ್ಲ. ಹಾಗಾಗಿ ಯಾವ್ದು ಭಾಗ ಆಗ್ಬೋದು ಹೇಳ್ರಿ? 95 ಭಾಗ ಆಗ್ತದೆ ವಿದ್ಯಾರ್ಥಿಗಳು, 95. ಓಕೆ, ಈ ರೀತಿ ಶ್ರೇಣಿಯನ್ನು ಬರ್ಕೊಳ್ಳೋಣ. ಈಗ ಪದವನ್ನು ಬರ್ಕೊಳ್ಳೋಣ. ಎ ಈಕ್ವಲ್ ಟು ಎಷ್ಟು ಇಲ್ಲಿ? ಮೊದಲನೇ ಪದ 10, ಡಿ ಕಂಡುಹಿಡೀರಿ, ಎಷ್ಟಾಗ್ತದೆ? 15ರಲ್ಲಿ 10ನ್ನು ಕಳೀರಿ, 15 ಮೈನಸ್ 10 ಮಾಡಿದ್ರೆ ನಮಗೆ 5 ಬರ್ತದೆ. ಮತ್ತು ಈಗ ಎನ್ ಗೊತ್ತಿಲ್ಲ ನಮಗೆ, ಎನ್ ಪದಗಳ ಸಂಖ್ಯೆ ಕಂಡುಹಿಡಿಯೋಣ. ಅದೇ ಹೇಳ್ಯಾರ ಎರಡು ಅಂಕಿ ಎಷ್ಟು ಸಂಖ್ಯೆಗಳಂತ ಕೇಳ್ಯಾರ, ಎನ್ ಕಂಡುಹಿಡಿಬೇಕು. ಹಾಗಾದ್ರೆ 95 ಅಂದರೆ ಏನಂತ ತಿಳ್ಕೊಬೇಕು ನೀವು? ಕೊನೆಯ ಪದ ಅದು, ಅಂದರೆ ಎ ಎನ್ ಈಕ್ವಲ್ ಟು 95 ಅಂತ ಬರ್ಕೊಳ್ರಿ. ಓಕೆ, ಈಗ ಎ ಎನ್ ಸೂತ್ರವನ್ನು ಬಳಸ್ಕೊಂಡು ಇದನ್ನು ಪದ ಕಂಡುಹಿಡಿಯೋಣ. ಎ ಎನ್ ಈಕ್ವಲ್ ಟು ಏನಿದೆ ಸೂತ್ರ?
A plus bracket n minus 1 into d. ಈ ಸೂತ್ರ ಬಳಸ್ಕೊಳ್ರಿ. ಎ ಎನ್ ಇದ್ದಲ್ಲಿ ಎಷ್ಟು ಬರೀರಿ? 95 ಬರೀತೀರಾ. ಓಕೆ, ಎದಲ್ಲಿ 10 ಪ್ಲಸ್ ಎನ್ ಕಂಡುಹಿಡಿಬೇಕು ತಾನೆ, ಎನ್ ಮೈನಸ್ 1 ಹಾಗೆ ಬರೀರಿ, ಇಂಟು ಡಿ ಕಂಡುಹಿಡಿದ್ರಿ, ಸಾಮಾನ್ಯ ವ್ಯತ್ಯಾಸ ಎಷ್ಟು? 5 ಬರ್ಕೊಳ್ರಿ. ಈಗ 95 ಈಕ್ವಲ್ ಟು 10 ಪ್ಲಸ್ ಈ ಬ್ರ್ಯಾಕೆಟನ್ನು ಬಿಡಿಸೋಣ, 5 ಇಂಟು ಎನ್ ಮಲ್ಟಿಪ್ಲೈ ಮಾಡಿದ್ರೆ 5n minus 5 into 1 multiply ಮಾಡಿದ್ರೆ 5 ಆಯ್ತು. ಓಕೆ, ಈಗ 95 ಹಾಗೆ ಬರ್ಕೊಳ್ರಿ. ಇಲ್ಲಿ 10ರಲ್ಲಿ 5ನ್ನು ಕಳೆಯೋಣ, 5 ಎನ್ ಹಾಗೆ ಬರ್ಕೊಳ್ರಿ. 10ರಲ್ಲಿ 5ನ್ನು ಕಳೆದ್ರೆ ಎಷ್ಟು ಬರ್ತದೆ? ಪ್ಲಸ್ 5 ಬರ್ತದೆ ನೋಡಿ, ಪ್ಲಸ್ 5 ಬರ್ತದೆ. ಈ ಪ್ಲಸ್ 5ನ್ನು ಬಲಭಾಗದಲ್ಲಿ ಎಡಭಾಗದಲ್ಲಿ ತೆಗೆದುಕೊಂಡು ಬಂದರೆ ಮೈನಸ್ 5 ಆಯಿತು, ಈಕ್ವಲ್ ಟು 5n ಆಯಿತು. 95ರಲ್ಲಿ 5ನ್ನು ಕಳೆದ್ರೆ ಎಷ್ಟು ಬರ್ತದೆ ನೋಡಿ, 90 ಆಗ್ತದೆ, ಈಕ್ವಲ್ ಟು 5n ಆಯಿತು. ಈಗ ಎನ್ ಬೆಲೆ ಕಂಡುಹಿಡಿಬೇಕಾದ್ರೆ ಇದು ಇಂಟು ಇದು ಈ ಕಡೆ ಬಂದರೆ ಏನಾಗ್ತದೆ? ಡಿವೈಡ್ ಆಯಿತು. 90 ಬೈ 5 ಈಕ್ವಲ್ ಟು ಎನ್ ಉಳಿತದಲ್ವ. ಈಗ ಡಿವೈಡ್ ಮಾಡಿರಿ, ಐದು ಒಂದಲೇ ಐದು, ಒಂದಲೇ ಐದು, ಒಂದು ನಾಲ್ಕು ಉಳಿತಲ್ಲ, ಐದು ಎಂಟಲೇ 40. ಓಕೆ, ಆದ್ದರಿಂದ ಎನ್ ಈಕ್ವಲ್ ಟು ಎಷ್ಟು ವಿದ್ಯಾರ್ಥಿಗಳು? 18 ಆಗ್ತದೆ ನೋಡಿರಿ. ಅಂದರೆ ಪದಗಳ ಸಂಖ್ಯೆ ಎಷ್ಟು? 18. ಓಕೆ, 19 ಕ್ವಶನ್ ಆಯ್ತಲ್ಲ. ಇದಕ್ಕೆ ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ವಿದ್ಯಾರ್ಥಿಗಳು. 20 ಪದಗಳನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ 12 ಮತ್ತು ಕೊನೆಯ ಪದ 106 ಆದರೆ ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಓಕೆ, ಯಾವ ರೀತಿ ಇದನ್ನು ಬಿಡಿಸ್ಬೇಕು ನೀವು ಸೊಲ್ಯೂಷನಲ್ಲಿ ಬರ್ಕೊಳ್ತೀರಾ. 20 ಪದಗಳನ್ನು ಹೊಂದಿರುವ ಅಂತಾರೆ, ಎನ್ ಅಂದರೆ 20 ಪದಗಳು ಕೊಟ್ಟಿದ್ದಾನೆ. ಸಮಾಂತರ ಶ್ರೇಣಿ ಮೊದಲ ಪದ ಕೊಟ್ಟಿದ್ದಾನೆ, ಎ ಈಕ್ವಲ್ ಟು ಎಷ್ಟು? 12 ಕೊಟ್ಟಿದ್ದಾರೆ. ಓಕೆ, ಮತ್ತು ಕೊನೆಯ ಪದ ಕೊಟ್ಟಿದ್ದಾರೆ 106. ಕೊನೆಯ ಪದ ಅಂದರೆ ಯಾವ್ದು ಬರ್ಕೋತೀರಿ? ಎ ಎನ್ ಬರ್ಕೋತೀರಿ, ಎಷ್ಟು? 106. ಪದಗಳ ಸಂಖ್ಯೆ ಕೊಟ್ಟಿದ್ದಾನೆ ಎನ್, ಎನ್ ಈಕ್ವಲ್ ಟು ಎಷ್ಟು? 20 ನೋಡಿ ವಿದ್ಯಾರ್ಥಿ. ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಹಾಗಾಗಿ ಏನು, ಮೊದಲ ಪದ ಮತ್ತು ಕೊನೆಯ ಪದ ಮತ್ತು ಪದಗಳ ಸಂಖ್ಯೆ ಗೊತ್ತಿದ್ದಾಗ ನೀವು ನೇರವಾಗಿ ಮೊತ್ತ ಕಂಡುಹಿಡಿಯುವಂಥ ಸೂತ್ರವನ್ನು ಬರ್ಕೊಳ್ಬೋದು. ಯಾವ್ದು ಹೇಳಿ? S n equal to n by 2 into A plus a n ಅನ್ನುವಂಥ ಒಂದು ಸೂತ್ರ ಇದೆಯಾ? ಮೊದಲ ಪದ ಮತ್ತು ಕೊನೆಯ ಪದ ಗೊತ್ತಿದ್ದಾಗ ಕಂಡುಹಿಡಿಯುವಂಥ ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಇದು. ಇದನ್ನು ಬರ್ಕೊಂಡು ನೀವು ನೇರವಾಗಿ ಬಿಡಿಸ್ರಿ. ಎನ್ ಇದ್ದಲ್ಲಿ 20 ಬರೀರಿ, 20 ಬೈ 2 ಇಂಟು ಎ ಇದ್ದಲ್ಲಿ ಎಷ್ಟು ಬರೀತಾರೆ? ಮೊದಲ ಪದ 12 ಪ್ಲಸ್ ಕೊನೆಯ ಪದ ಎಷ್ಟು? 106. ಓಕೆ, ಈಗ ಡಿವೈಡ್ ಮಾಡಿದ್ರೆ ಎರಡು ಒಂದಲೇ ಎರಡು ಹತ್ತಲೆ 20 ಆಗ್ತದೆ, 10 ಬರ್ಕೊಳ್ತೀರಾ. ಓಕೆ, ಇವೆರಡು ಕೂಡಿಸ್ರಿ, 106 ಮತ್ತು 12 ಕೂಡಿಸ್ರೆ 118 ಆಗ್ತದೆ. ಓಕೆ, ಈಗ 10 ಇಂಟು 118 ಮಲ್ಟಿಪ್ಲೈ ಮಾಡಿದ್ರೆ 1180 ಆಗ್ತದೆ ವಿದ್ಯಾರ್ಥಿ. ಅಂದರೆ 20 ಪದಗಳ ಮೊತ್ತ ಇದು 1180. ಓಕೆ, ಈ ರೀತಿ ಚಾಯ್ಸ್ ಕ್ವಶನನ್ನು ಬಿಡಿಸಿದ್ರಿ ನೀವು. ನೆಕ್ಸ್ಟ್ ನೋಡಿದ್ರೆ 20 ಕ್ವಶನ್ ಇದು ಬಿಡಿಸಿ ಅಂತ ಹೇಳಿದರೆ x minus 3 by x equal to 2. ಇದು ವರ್ಗ ಸಮೀಕರಣವನ್ನು ಆಗಿ ಬದಲಾಯಿಸ್ಕೊಳ್ಬೇಕು ನೀವು. ಓಕೆ, ಯಾವ ರೀತಿ ಬಿಡಿಸ್ತೀರಾ? ಲಸ ಎಕ್ಸನ್ನು ತೆಗೆದುಕೊಂಡ್ರೆ ಏನಾಗ್ತದೆ ನೋಡಿರಿ, ಎಕ್ಸ್ ಎಕ್ಸ್ ಮಲ್ಟಿಪ್ಲೈ ಮಾಡಿರಿ, ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ 3 ಆಗ್ತದೆ, ಈಕ್ವಲ್ ಟು ಏನು ಉಳಿತದೆ ಇಲ್ಲಿ? 2 ಆಗ್ತದೆ. ಈಗ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ? X square minus 3 equal to 2x ಆಗ್ತದೆ. ಈ 2 ಎಕ್ಸನ್ನು ಬಲಭಾಗದಲ್ಲಿ ಎಡಭಾಗದಲ್ಲಿ ತೆಗೆದುಕೊಂಡು ಬನ್ನಿ, x square minus 2x minus 3 equal to 0. ಈಗ ವರ್ಗ ಸಮೀಕರಣ ಆಯ್ತಾನೆ. ಅಂದ್ರೇನು? ಈ ಅಪವರ್ತನ ವಿಧಾನದಿಂದ ಬಿಡಿಸೋದು. ಗುಣಾಕಾರ ಮಾಡಿದ್ರೆ ಎಷ್ಟು ಬರಬೇಕು? ಮೈನಸ್ 3 ಬರಬೇಕು. ಕೂಡಿಸಿ ಕಳೆದ್ರೆ ಅಥವಾ ಮೈನಸ್ 2 ಬರಬೇಕು. ಅಂತ ಎರಡು ಸಂಖ್ಯೆಗಳನ್ನು ನೀವು ತೆಗೆದುಕೊಳ್ಬೇಕು. ಮೈನಸ್ 3 ಮತ್ತು ಕೂಡಿಸಿದ್ರೆ ಮೈನಸ್ 2 ಬರಬೇಕು. ಯಾವುದು? ಮೂರು ಒಂದಲೇ ಮೂರು ಆಗ್ತದೆ, ತೊಗೊಳ್ತೀರಾ? ಮೂರು ಒಂದಲೇ ಮೂರು, ಮೂರದಾಗ ಒಂದನ್ನು ಕಳೀರಿ, ಎಷ್ಟಾಗ್ತದೆ?
2 ಬರ್ತದೆ. ಅಂದರೆ ಇಲ್ಲಿ ನಮಗೆ ಮೈನಸ್ ಬರಬೇಕಾಗಿದ್ದರಿಂದ ಏನು ಮಾಡಿರಿ, 3ಕ್ಕೆ ಏನು ಮಾಡಿರಿ, ಮೈನಸ್ ತೊಗೊಳ್ರಿ, 1ಕ್ಕೆ ಪ್ಲಸ್ ತೊಗೊಳ್ರಿ. Minus 3 plus 1, plus into minus minus 3 ಆಗ್ತದೆ. 3ರಲ್ಲಿ 1ನ್ನು ಕಳೀರಿ, ಮೈನಸ್ 2. ಓಕೆ, ಈ ರೀತಿ ಅಪವರ್ತನ ಮಾಡೋಣ. X square minus 3x plus x minus 3 equal to 0. Okay, 3 ಒಂದಲೇ 3, ಪ್ಲಸ್ ಇಂಟು ಮೈನಸ್ ಮೈನಸ್, 3ರಲ್ಲಿ 1ನ್ನು ಕಳೀರಿ 2, ಮೈನಸ್ 2 ಬರ್ತದೆ. ಈಗ ಇವೆರಡರಲ್ಲಿ ಕಾಮನ್ ಏನಿದೆ ನೋಡಿದ್ರೆ ಎಕ್ಸ್ ಇದೆ ಕಾಮನ್ನು, ಎಕ್ಸ್ ಮೈನಸ್ 3 ಉಳಿತದೆ. ಓಕೆ, ಇವೆರಡರಲ್ಲಿ ಪ್ಲಸ್ ಅನ್ನು ಹೊರ ಹಾಕಿದ್ರೆ ಏನು ಕಾಮನ್ ಇದೆ, 1 ಇದೆ, ಅಂದರೆ ಎಕ್ಸ್ ಮೈನಸ್ 3 ಆಯಿತು, ಈಕ್ವಲ್ ಟು 0 ಬರ್ಕೊಳ್ರಿ. ಇಲ್ಲೇ ನೋಡಿ x minus 3 x minus 3 ಎರಡು ಒಂದು ಬ್ರ್ಯಾಕೆಟ್ನಲ್ಲಿ ಬರ್ಕೊಳ್ಳೋಣ. ಎಕ್ಸ್ ಮೈನಸ್ 3 ಇನ್ನೊಂದು ಉಳಿದಿದ್ದು x plus 1 equal to 0 ಮಾಡ್ಕೊಳ್ರಿ. ಈ x minus 3 equal to 0 or x plus 1 equal to 0 ಮಾಡಿರಿ. ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾದ್ರೆ ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಪ್ಲಸ್ 3 ಆಯಿತು, ಆರ್ ಎಕ್ಸ್ ಈಕ್ವಲ್ ಟು ಏನಾಯಿತು, ಮೈನಸ್ 1. ಓಕೆ, ಈ ರೀತಿ ಇದನ್ನು ವರ್ಗ ಸಮೀಕರಣವನ್ನು ಬಿಡಿಸ್ಬೋದು ವಿದ್ಯಾರ್ಥಿಗಳು. ನೆಕ್ಸ್ಟ್ ನೀವು 21 ಕ್ವಶನ್ ನೋಡಿರಿ. 1, 6 ಮತ್ತು 4, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 1:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈಗಾಗಲೇ ಬಿಡಿಸಿದ್ದೀನಿ ನಾನು ಯಾವ ರೀತಿ ಅಂತ. ಇಲ್ಲಿ 1, 6 ಬರ್ಕೊಂಡಿದ್ದೀವಿ, ಬಿಂದು x1 y1 ಅಂತ ತಿಳ್ಕೊಳ್ರಿ. 4, 3 ಬಿಂದು ಯಾವುದು x2 y2 ಆಗಿರಲಿ. ರೇಖಾಖಂಡ ಯಾವುದು ಯಾವ ಅನುಪಾತದಲ್ಲಿ ವಿಭಾಗಿಸಿದ 1:2 ಅದಲ್ಲ, ಅದು m1 ಅನುಪಾತ m2. ಇದು ಬರೆದಾದ್ಮೇಲೆ ಏನು ಬರಿಬೇಕು ನೀವು, ಸೂತ್ರ ಬರಿಬೇಕು. X comma y equal to m1 x2 plus m2 x1 divided by m1 plus m2, m1 y2 plus m2 y1 divided by m1 plus m2. ಈ ಸೂತ್ರವನ್ನು ಕರೆಕ್ಟಾಗಿ ಬರ್ಕೊಳ್ರಿ. ಬರೆದಾದ್ಮೇಲೆ ಬೆಲೆಗಳನ್ನು ಆದೇಶ ಮಾಡೋಣ. m1 ಅಂದರೆ ಎಷ್ಟು, 2 ಇಂಟು x2 ಅಂದರೆ ಎಷ್ಟಾಗ್ತದೆ ನೋಡಿರಿ, x2 equal to 4 ಇದೆ, 4 ಬರೀರಿ, ಪ್ಲಸ್ ಹಾಕ್ರಿ. m2 ಅಂದರೆ ಎಷ್ಟು, 2 ಇಂಟು x1 ಅಂದ್ರೆ ಬೆಲೆ ಅಂದರೆ ಎಷ್ಟು ನೋಡಿ, x1 ಅಂದರೆ 1 ಇದೆ ನೋಡಿ, 1 ಬರ್ಕೋತೀವಿ, ಡಿವೈಡೆಡ್ ಬೈ ಹಾಕಿನಿ. m1 plus m2 ಅಂದರೆ 1 ಪ್ಲಸ್ 2 ಬರ್ತದೆ. ಓಕೆ, ಅದೇ ರೀತಿ ಇಲ್ಲಿ m1 ಅಂದರೆ 1 ಇಂಟು y2 ಅಂದರೆ ಬೆಲೆ ನೋಡಿ, y2 ಬೆಲೆ ಎಷ್ಟಿದೆ, 3 ಇದೆ, 3 ಬರೀರಿ, ಪ್ಲಸ್ ಹಾಕ್ರಿ. m2 ಬೆಲೆ ಎಷ್ಟು, 2 ಇಂಟು y2 ಬೆಲೆ, ಇದು y1 ಬೆಲೆ ಎಷ್ಟು ನೋಡಿ, 6 ಇದೆ, 6 ಬರ್ದಿದೆ, ಡಿವೈಡೆಡ್ ಬೈ 1 ಪ್ಲಸ್ 2. ಇದಿಲ್ಲಿ ಮಲ್ಟಿಪ್ಲೈ ಮಾಡಿ, 4 ಒಂದಲೇ 4 ಪ್ಲಸ್ 2 ಒಂದಲೇ 2, 2 ಕೂಡಿದ್ರೆ 3 ಆಯ್ತು, ಹೌದು. 3 ಒಂದಲೇ 3 ಪ್ಲಸ್ 2 ಆರಲೆ 12 ಡಿವೈಡೆಡ್ ಬೈ 3. ಈಗ ಎರಡನ್ನು ಏನು ಮಾಡ್ಬೇಕು ನೀವು, ಮುಂದುವರ್ಸ್ರಿ ಈ ಲೆಕ್ಕವನ್ನು. ಯಾವ ರೀತಿ, 4 2 ಕೂಡಿಸ್ರೆ ಎಷ್ಟಾಯಿತು, 6/3. ಇಲ್ಲಿ 12 ಮತ್ತು 3 ಕೂಡಿಸ್ರೆ ಎಷ್ಟು, 15/3. ಓಕೆ, ಡಿವೈಡ್ ಮಾಡಿರಿ. 3 ಒಂದಲೇ 3, 3 ಎರಡಲೇ 6, 3 ಒಂದಲೇ 3, 3 ಐದಲೇ 15 ಅಂದರೆ ಎಷ್ಟು ಬರ್ತದೆ ಆನ್ಸರು, 2, 5 ಬರ್ತದೆ. ಓಕೆ, 2, 5 ನೋಡಿ ವಿದ್ಯಾರ್ಥಿಗಳು, ಇದು 1:2ರಲ್ಲಿ ವಿಭಾಗಿಸುವಂಥ ಬಿಂದುವಿನ ನಿರ್ದೇಶಾಂಕಗಳು. ಓಕೆ, ನೆಕ್ಸ್ಟ್ 22ನೇ ಕ್ವಶನ್ ನೋಡೋಣ. 1ರಿಂದ ಪ್ರಾರಂಭವಾಗುವ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಿರುವ ಕೆಲವು ಕಾರ್ಡುಗಳು ಒಂದು ಬುಟ್ಟಿಯಲ್ಲಿವೆ. ಯಾದೃಚ್ಛಿಕವಾಗಿ ಸಮಸಂಖ್ಯೆಯನ್ನು ಆಯ್ಕೆ ಮಾಡುವ ಸಂಭವನೀಯತೆ 4/9 ಆಗಿದೆ. ಹಾಗಾದರೆ ಆಯ್ಕೆ ಮಾಡುವ ಒಂದು ಕಾರ್ಡು ಅವಿಭಾಜ್ಯ ಸಂಖ್ಯೆಯಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವ ರೀತಿ ಏನು, 1ರಿಂದ ಪ್ರಾರಂಭವಾಗುವಂಥ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಿರುವ ಕೆಲವು ಕಾರ್ಡುಗಳಾವಂಥ ಒಂದು ಬುಟ್ಟಿಯಲ್ಲಿ, ಅದರಲ್ಲಿ ಎಷ್ಟವ ಸಮಸಂಖ್ಯೆನ ಆಯ್ಕೆ ಮಾಡುವ ಸಂಭವನೀಯತೆ 4/9 ಇದೆ ವಿದ್ಯಾರ್ಥಿಗಳು. ಅಂದರೆ ಏನು, ಒಟ್ಟು ಕಾರ್ಡುಗಳ ಸಂಖ್ಯೆ ಎಷ್ಟದ, ಒಟ್ಟು ಸಂಖ್ಯೆಗಳೆಷ್ಟು, ಕ್ರಮಾನುಗತ ಸಂಖ್ಯೆಗಳು 9 ಇದಾವೆ ಅಂತ ತಿಳ್ಕೊಬೇಕು ನೀವು. ಯಾಕಂದರೆ ಛೇದದಲ್ಲಿ ಎಷ್ಟು ಬರ್ತದೆ ನೋಡು, ಅಷ್ಟು ಸಂಖ್ಯೆಗಳು ಇರ್ತವೆ. ಅದಕ್ಕೆ ಬರೆಯೋಣ ಒಟ್ಟು ಸಂಖ್ಯೆಗಳು N of S ಅಂತ ತಿಳ್ಕೊಳ್ತೀವಿ. ಒಟ್ಟು ಸಂಖ್ಯೆಗಳು ಎಷ್ಟದಾವೆ, 1ರಿಂದ ಪ್ರಾರಂಭ ಆಗುವಂಥ 9 ಸಂಖ್ಯೆಗಳಿದಾವೆ.
1ರಿಂದ 9 ಅಂತ ಬರ್ಕೊಂಡಿವಿ. ಇಲ್ಲಿ ಎನ್ ಆಫ್ ಎಸ್ ಎಷ್ಟಾಯಿತು? 9 ಐತೆ ಅಲ್ವಾ? ಈಗ ಸಮಸಂಖ್ಯೆಗಳು ಆಲ್ರೆಡಿ ಅವರೇ ಕೊಟ್ಟಿದ್ದಾರೆ 4/9 ಅಂತ. ಸಮಸಂಖ್ಯೆಗಳು 4/9 ಅಂದರೆ 9ರಲ್ಲಿ 4 ಸಮಸಂಖ್ಯೆಗಳಿದ್ದಾವೆ. ಯಾವ್ಯಾವ ನೋಡಿ ಇಲ್ಲಿ ಬರ್ದಿದ್ದೀನಿ, 2, 4, 6 ಮತ್ತು 8 ಇವೆ ನೀವು ಸಮಸಂಖ್ಯೆಗಳು. ಹಾಗಾಗಿ 4/9 ಅವರೇ ಕೊಟ್ಟಿದ್ದಾರೆ. ನಾವೇನು ಕಂಡುಹಿಡಿಬೇಕು? ಆಯ್ಕೆ ಮಾಡುವ ಅವಿಭಾಜ್ಯ ಸಂಖ್ಯೆ ಆಗಿರುವಂಥ ಸಂಭವನೀಯತೆ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಅವಿಭಾಜ್ಯ ಸಂಖ್ಯೆ ಅಂದರೆ ಯಾವ ವಿದ್ಯಾರ್ಥಿಗಳಲ್ಲಿ ಬರ್ಕೊಳ್ರಿ ನೀವು. ಅವಿಭಾಜ್ಯ ಸಂಖ್ಯೆ ಇಸ್ಕೊಂಡು ಎನ್ ಆಫ್ ಎ ಅಂತ ತಿಳ್ಕೊಂಡಿವಿ. ಯಾವ್ಯಾವ ಅವಿಭಾಜ್ಯ ಸಂಖ್ಯೆಗಳಂತ ಬರ್ಕೊಳ್ರಿ. ಯಾವ್ಯಾವುದು? 2, 3, 5. ಓಕೆ, ಇವು 2, 3, 5 ಮತ್ತು 7 ಏನದಾವ ನೋಡ್ರಿ, ಇವು ಅವಿಭಾಜ್ಯ ಸಂಖ್ಯೆಗಳದಾವೆ. ಓಕೆ, ಅವಿಭಾಜ್ಯ ಸಂಖ್ಯೆಗಳನ್ನು ಬರ್ಕೊಂಡು ಟೋಟಲ್ ಎಷ್ಟಾಗ್ತಾವೆ ನೋಡ್ರಿ, ಇಲ್ಲಿ 4 ಸಂಖ್ಯೆಗಳಾಗ್ತಾವೆ. ಅಂದರೆ ಎನ್ ಆಫ್ ಎ ಅಂದರೆ 4 ಅಂತ ತಿಳ್ಕೊಂಡು. ನಮಗೆ ಸಂಬಂಧಿತ ಸೂತ್ರ ಗೊತ್ತಿಲ್ಲ, P of A equal to N of A divided by N of S. N of A ಎಷ್ಟವ? ಅವಿಭಾಜ್ಯ ಸಂಖ್ಯೆಗಳು 4 ಅದಾವ. ಒಟ್ಟು ಸಂಖ್ಯೆಗಳು ಎಷ್ಟವ? 9 ಅದಾವ. ಅಂದರೆ 4/9. ನೋಡಿ, ಸಮಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆ ಎರಡು ಸೇಮ್ ಬರ್ತದೆ ಆನ್ಸರ್. ಈ ರೀತಿ ಬಿಡಿಸ್ರಿ, ಇದಕ್ಕೆ 2 ಅಂಕ ಇದೆ. ನೆಕ್ಸ್ಟ್ 22 ಕ್ವಶನ್ ನೋಡಿ, 23. ಓಕೆ, ABCD ಒಂದು ತ್ರಾಪಿಜ್ಯ. ಇದರಲ್ಲಿ AB ಸಮಾಂತರ DC ಮತ್ತು ಕರ್ಣಗಳು ಪರಸ್ಪರ O ಬಿಂದುವನ್ನು ಛೇದಿಸುತ್ತವೆ. ಹಾಗಾದರೆ AO by BO equal to CO by DO ಎಂದು ತೋರಿಸಿ. ಇದು ತ್ರಿಭುಜಗಳ ಅಧ್ಯಾಯದಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಆಲ್ರೆಡಿ ಬರೆದಿದ್ದೀನಿ ನಾನು ಆನ್ಸರನ್ನು, ನೋಡ್ಕೊಳ್ಳಿ. ಇಲ್ಲೇನು AOB ತ್ರಿಭುಜ ಮತ್ತು COD ಎರಡು ತ್ರಿಭುಜಗಳನ್ನು ತೆಗೆದುಕೊಳ್ಳೋಣ. ಯಾವುದು? AOB ಈ ಕಡೆ ತ್ರಿಭುಜ ಮತ್ತು ಈ ಕಡೆ COB ತ್ರಿಭುಜ. ಈ ತ್ರಿಭುಜಗಳು ತೆಗೆದುಕೊಂಡ್ರೆ ಇದರಲ್ಲಿ ಯಾವ್ಯಾವ ಕೋನಗಳು ಸಮ ಇದಾವೆ ಅಂತ ಬರೆದಿದ್ದೀನಿ. ಕೋನ ABO equal to ಕೋನ CDO ಅಂತ ಬರ್ದೀನಿ. ABO ಅಂದರೆ ABO ಈ ಕೋನ, ಇನ್ನೊಂದು CDO ಈ ಕೋನ, ಇವೆರಡು ಕೋನಗಳು ಸಮ ಇರ್ತವೆ. ಇದಕ್ಕೆ ಈ ಕೋನ ಸಮ ಇರ್ತವೆ, ಯಾಕಂದರೆ ಪರ್ಯಾಯ ಕೋನಗಳಾಗಿರ್ತವೆ. ನೆಕ್ಸ್ಟ್ ಕೋನ OAB, ಕೋನ OAB ಅಂದರೆ ಈ ಕೋನ ಯಾವುದಕ್ಕೆ ಸಮನಾಗಿರ್ತದೆ ಹೇಳ್ರಿ? ಈ ಕಡೆ ಕೋನಕ್ಕೆ ಸಮನಾಗಿರ್ತದೆ. ಇದಕ್ಕೆ ಯಾವುದು? OCD ಈ ಕೋನ ಸಮ, ಯಾಕಂದರೆ ಪರ್ಯಾಯ ಕೋನಗಳಂತ ತೆಗೆದುಕೊಂಡಿದ್ವಿ. ಅಂದರೆ ಎರಡು ತ್ರಿಭುಜಗಳು ಎರಡು ಕೋನಗಳು ಸಮ ಆಗಿದ್ದರೆ ಆ ಎರಡು ತ್ರಿಭುಜಗಳು ಏನಾಗಿರ್ಬೇಕು? ಸರ್ವಸಮ ಆಗಿರ್ಬೇಕಾ ಕೋನ ಕೋನ ನಿರ್ಧಾರಕ ಪ್ರಮೇಯದ ಪ್ರಕಾರ. ಆದ್ದರಿಂದ ಕೋನ AOB ಸರ್ವಸಮ ತ್ರಿಭುಜ COD ಅಂತ ಬರ್ಕೊಳ್ಳಿ. ಈಗ ಬಾಹುಗಳ ಅನುಪಾತ ಮಾಡೋಣ. OA by CO, OA divided by OC ಬರೆದಿದ್ದೀವಿ. ಇನ್ನೊಂದು BO divided by DO ಅಥವಾ OD ಅಂತ ಬರ್ಕೊಳ್ಳಿ. ನಮಗೇನಂತ ಸಾಧಿಸ್ಬೇಕು? AO by BO equal to CO by DO ಮಾಡಬೇಕಾಗ್ಯದ. ಓಕೆ, AO by ಏನು ಮಾಡಿ ಕೆಳಗಡೆ ತೊಗೊಂಡ್ರೆ BO ಆಗ್ತದೆ, ಇದು ಮೇಲೆ ಒಯ್ದರೆ ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಏನಾಗ್ತದೆ ನೋಡಿ, BO ಕೆಳಗಡೆ ಬರ್ತದೆ, CO ಮೇಲೆ ಹೋಗ್ತಲ್ವಾಗಿ CO by DO ಅಂತ ಬರ್ದೀವಿ. ಇದು ಸಾಧಿಸಿದೆ ಅಂತ ಬರೆದ್ಬಿಡಿ. ಓಕೆ, ಇಷ್ಟು ಆನ್ಸರ್ ಆಗುತ್ತೆ ಅದರದ್ದು. ನೆಕ್ಸ್ಟ್ ಇದೇ ಇದರಲ್ಲಿ ಇನ್ನೊಂದು ಚಾಯ್ಸ್ ಇದೆ. ಚಿತ್ರದಲ್ಲಿ LM ಸಮಾಂತರ CB ಮತ್ತು LN ಸಮಾಂತರ CD ಆದರೆ AM by AB equal to AN by AD ಎಂದು ಸಾಧಿಸಿ ಅನ್ನುವಂಥದ್ದು. ಇದಿಲ್ಲಿ ತೇಲ್ಸಿನ ಪ್ರಮೇಯ ಪ್ರಕಾರ ಇದನ್ನು ಬಿಡಿಸ್ಬೇಕು ವಿದ್ಯಾರ್ಥಿಗಳೇ. ಬರೆದಿದ್ದೀವಿ ಆಲ್ರೆಡಿ ಸೊಲ್ಯೂಷನಲ್ಲಿ, ಬರ್ಕೊಳ್ರಿ. ಇದು ಏನಂತ ನೋಡಿ, ತ್ರಿಭುಜ ABCಯಲ್ಲಿ ಅಂತೇಳಿ ತ್ರಿಭುಜ ABC ಅಂದರೆ ಈ ತ್ರಿಭುಜ ತೆಗೆದುಕೊಂಡಿವಿ ನಾವು. ತ್ರಿಭುಜ ABC ಈ ತ್ರಿಭುಜ ತೆಗೆದುಕೊಂಡ್ರೆ LM ಸಮಾಂತರ CB. ಈ LM ರೇಖೆ ಅದಲ್ಲ, ಈ CB ರೇಖೆ ಸಮಾಂತರ ರೇಖೆ ಅದಾವ. ಇದನ್ನು ತೇಲ್ಸನ ಪ್ರಮೇಯದ ಪ್ರಕಾರ ಯಾವ ರೀತಿ ಬರೀಬೇಕು ನೋಡಿ, AM by AB ಅಂತ ಬರಿಬೋದು. ಅಂದರೆ AM by AB ಪೂರ್ತಿ ಬರಿಬೋದು. AM by AB equal to AL by AC ಅಂತ ಬರ್ಕೊಳ್ಬೋದು. AL by AC ತೇಲ್ಸನ ಪ್ರಮೇಯದ ಪ್ರಕಾರ ಇದು ಸಮೀಕರಣ 1 ಅಂತ ಹೇಳಿದ್ವಿ. ಈಗ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ತ್ರಿಭುಜ ತೆಗೆದುಕೊಳ್ಳೋಣ. ಇದರಲ್ಲಿ ಯಾವುದು ADC ತ್ರಿಭುಜ AD ಮತ್ತು C ಈ ತ್ರಿಭುಜ ತೆಗೆದುಕೊಂಡ್ರೆ ಇಲ್ಲಿ ಏನದ ನೋಡಿ, LN ಸಮಾಂತರ ಯಾವುದಕ್ಕದ CD ಅದ. ಈ ಎರಡು ರೇಖೆಗಳೇನಾವ ಸಮಾಂತರ ರೇಖೆಗಳದಾವೆ. ಅದೇ ರೀತಿ ಅದೇ ಮತ್ತೆ ನಾವೇನು ಮಾಡೋಣ, ತೇಲ್ಸನ ಪ್ರಮೇಯವನ್ನು ಬಳಸ್ಕೊಳ್ಳೋಣ. ಅಂದರೆ AN by AD equal to AL by AC ಅಂತ ಬರೆಯೋಣ. ಸಮೀಕರಣ 2 ಅಂತ ಬರ್ತೀವಿ. ಸಮೀಕರಣ 1 ಮತ್ತು 2 ನೀವು ಹೋಲಿಸಿದ್ರೆ ನೋಡಿ, AL by AC, AL by AC ಎರಡು ಸಮ ಇರೋದ್ರಿಂದ AM by AB equal to AN by AD ಆಗ್ಬೋದಾ? ಆದ್ದರಿಂದ ಸಮೀಕರಣ 1 ಮತ್ತು 2 ಅಬ್ಸರ್ವ್ ಮಾಡಿದ್ರೆ AM by AB equal to AN by AD ಆಗ್ತದೆ. ಇದನ್ನು ಸಾಧಿಸಿದೆ ಅಂತ ಬರೆದು ಬಿಡ್ಬೋದು ನೀವು. ಓಕೆ ಓಕೆ ವಿದ್ಯಾರ್ಥಿ, ನೆಕ್ಸ್ಟು ಕ್ವಶನ್ ನೋಡಿದ್ರೆ 3x square minus 7x plus 4 equal to 0 ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಓಕೆ, ಇದು ವರ್ಗ ಸಮೀಕರಣ ತುಂಬ ಈಸಿಯಾದ ಕ್ವಶನ್ ಇದೆ. 3x square minus 7x plus 4 equal to 0 ಬರ್ಕೋತಾರೆ. A ಬೆಲೆ ಬರೀರಿ 3, ಬಿ ಬೆಲೆ -7, ಸಿ ಎಷ್ಟು 4 ಇದೆ. ಶೋಧಕ ಗೊತ್ತಿದೆಯಲ್ಲ ನಮಗೆ, b square minus 4ac ಬರ್ಕೊಳ್ಳೋಣ. ಬಿ ವ್ಯಾಲ್ಯೂ ಎಷ್ಟು -7 square minus 4 into A ಎಷ್ಟು 3 ಅದ, ಸಿ ಎಷ್ಟು 4 ಅದ. ಈ ಮಲ್ಟಿಪ್ಲೈ ಮಾಡೋಣ, -7 ವರ್ಗ 49 ಆಗುತ್ತೆ ತಾನೆ. -7 ಅಂದರೆ 2 ಬಾರಿ ಗುಣಿಸ್ರಿ, -7 ಇಂಟು -7 7 ಏಳೆ 49 ಆಗ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಅಂದರೆ ಪ್ಲಸ್ 49 ಆಯಿತು. ಇಲ್ಲಿ 4 3 12, 12 4 48. ಈ 49ರಲ್ಲಿ 48 ಏನು ಮಾಡ್ಬೇಕು, ಕಳೀರಿ, ಒಂದಾಗ್ತದೆ. ಒಂದು ಅಂದ್ರೆ ಏನು, ಸೊನ್ನೆಗಿಂತ ದೊಡ್ಡದು ತಾನೆ. ಹಾಗಾಗಿ b square minus 4ac is greater than 0 ಅಂತ ಬರೀರಿ. ಮೂಲಗಳೇನಾಗಿರ್ತಾವೆ, ವಾಸ್ತವ ಮತ್ತು ವಿಭಿನ್ನ ಆಗಿರ್ತಾವ ಅಂತ ಬರೀಬೇಕು ವಿದ್ಯಾರ್ಥಿಗಳು. ಓಕೆ, ಇಷ್ಟು ಇವು 2 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳಾಗ್ತವೆ ವಿದ್ಯಾರ್ಥಿಗಳು. ಈಗ ಮುಂದಿನ ಪ್ರಶ್ನೆಗಳಿಗೆ ನಾವು ಮುಂದಿನ ವಿಡಿಯೋದಲ್ಲಿ ಉತ್ತರಗಳನ್ನು ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.